ನಮಸ್ಕಾರ ಶಿವ ಅವರೇ.
ನಮಸ್ಕಾರ ರಘು.
ಇವತ್ತೇನೇನು ಕಾರ್ಯಕ್ರಮಗಳು?
ಇವತ್ತೇನಿಲ್ಲ ರಘು, ಮೈಲಾರಿಗೆ ಹೋಗ್ಬಿಟ್ಟು ಎಲ್ಲರೂ ಎರಡೆರಡು ದೋಸೆ ತಿಂದು, ಒಂದೊಂದು ಕಾಫಿ ಕುಡಿದು, ಮಧ್ಯಾಹ್ನ ಆಗ್ತಿದ್ದಂಗೆನೆ ಊರಿಗೆ ಹೋಗ್ಬಿಡೋಣ ವಾಪಸ್.
ಇದು ಈತ ನೋಡಿದ್ರೆ ಯಾವ್ದೋ ಸಿನಿಮಾ ಶೂಟಿಂಗು ಡಬ್ಬಿಂಗ್ ಅಂತ ಕರ್ಕೊಂಬಂದ, ನೀನ್ ನೋಡಿದ್ರೆ ದೋಸೆ ತಿನ್ನಕಂತ ಹೇಳ್ತಿದ್ದಿಲ್ಲ ಈಗ.
ಇಲ್ಲ, ಆಕ್ಚುಲಿ ನಮ್ಮ ಸುರುಳಿ ಚಿತ್ರದ ಬಹುಮುಖ್ಯ ಹಂತ ಇದು.
ಹ್ಮ್ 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 ಹ್ಮ್
ಆರ್ಟಿಸ್ಟ್ಗಳು ಮತ್ತೆ ಟೆಕ್ನಿಷಿಯನ್ಗಳಿಗೆ ಮತ್ತೆ actors ಅವ್ರವ್ರು ಏನೇನು ಮಾಡಿದ್ರು ಅನ್ನೋದನ್ನ ಮತ್ತೆ ರೀಕಲೆಕ್ಟ್ ಮಾಡ್ಕೊಂಡು ಅವ್ರು ಏನು ಪರ್ಫಾರ್ಮ್ ಮಾಡಿದ್ದಾರೆ ಅದನ್ನ ಇನ್ನೂ the best ಮಾಡೋಕ್ಕೆ ಏನೇನು ಮಾಡ್ಬೋದು ಅದನ್ನ ಇವತ್ತು ಮಾಡ್ತಾ ಇದೀವಿ ನಾವು.
ಹ್ಮ್ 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 ಓಕೆ.
ಕೆಲಸ ಮಾಡೋಣ ಚೆನ್ನಾಗಿ.
ನಮ್ಮ ಚಿತ್ರದ ನಾಯಕ ಸುರುಳಿ ಮುರುಳಿ ಹೀರೋ ಸರ್, ನಮಸ್ಕಾರ.
ಹಾಯ್, ನಮಸ್ತೆ ನಮಸ್ತೆ, ಹೇಳಿ.
ಏನ್ ಸರ್ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಸರ್, ಹೇಳಿ.
ಸರ್ ನೀವು ಇಲ್ಲೇ ಅಂತೆ ಇದು ರಂಗಾಯಣದಲ್ಲಿ ಕೆಲಸ ಮಾಡಿದ್ದು?
ರಂಗಾಯಣದಲ್ಲಿ ಕೆಲಸ ಮಾಡಿಲ್ಲ ನಾವು, ಇಲ್ಲಿ ಡಿಪ್ಲೊಮಾ ಮಾಡಿದ್ವಿ.
ಓಕೆ.
ಒಂದು ವರ್ಷದ ಡಿಪ್ಲೊಮಾ, ಆಕ್ಟಿಂಗ್ ಡಿಪ್ಲೊಮಾ.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಒಂದು ಸ್ವಲ್ಪ ದೂರದಲ್ಲೇ ಸಿಗುತ್ತೆ.
ಹ್ಮ್.
ರೈಟು.
ರಂಗಾಯಣ ಎಲ್ಲಿಂದ ಎಷ್ಟು ದೂರ ಸರ್?
ರಂಗಾಯಣ ಇಲ್ಲಿಂದ ಒಂದು ಹತ್ತತ್ರ ಒಂದು 2-3 ಕಿಲೋಮೀಟರ್ ಅಷ್ಟೇ. 2 ಕಿಲೋಮೀಟರ್ ಇಲ್ಲ, 1 ಕಿಲೋಮೀಟರ್ ಇರ್ಬೋದು ಅಷ್ಟೇ.
ಹ್ಮ್
1 ಕಿಲೋಮೀಟರ್ ಇಲ್ಲ, ಇನ್ ನೆಕ್ಸ್ಟ್ ರೋಡೆ.
1 ಕಿಲೋಮೀಟರ್ ಆಗುತ್ತೆ ಹಿಂಗೆ ಸುತ್ಕೊಂಡ್ರೆ.
ಹ್ಮ್ ಹ್ಮ್ ಏನ್ ಸರ್
ಇಲ್ಲ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಹೋಗ್ಬೋದು.
ಇಲ್ಲಿ ನಿಮ್ಗೆ ನೆನಪುಗಳು ಏನ್ ಸರ್? ಏನ್ ಸರ್ ಜಾಸ್ತಿ?
ನೆನಪುಗಳು ಬರೀ ನಡ್ಕೊಂಡು ಹೋಗಿರೋದೇ ಇಲ್ಲ ನಾವು. ನಿಜವಾಗ್ಲೂ ನಡ್ಕೊಂಡು ಓಡಾಡಿದೀವಿ.
ಹಾ, ಹೌದು,
ಎಡಕ್ಕೆ ರಘು.
ಸೈಕಲ್ ಕೊಟ್ಟಿದ್ರು,
ಸೈಕಲ್. ಹ್ಮ್
ಅವ್ರ ಅಪ್ಪನಾಣೆ ಹೊಡಿಲಿಲ್ಲ ಅದು.
ಸೈಕಲ್ ಕೊಟ್ಟಿದ್ರು, ಅದೆಲ್ಲ ಹೊಡೆಯಕ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಅದ್ರಿಂದ ನಾವೇನ್ ಮಾಡಿದ್ವಿ, ಸರಿ ನಾವು ನಡ್ಕೊಂಡು ಹೋಗೋದೇ ಸರಿ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ನೋಡ, ಆದ್ರೆ ಸ್ಟ್ರೈಟ್ ರೋಡ್ ಕಾಣಿಸ್ತಾ ಇದೆಯಾ, ಊಟಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಈ ಕಡೆ ಏನಾದ್ರೂ
ಹ್ಮ್
ಲೆಫ್ಟ್ ರಘು.
ಬಂದು ಹಾಗೆ ವಾಯು ವಿಹಾರ ಹೋಗಿ ಇರೋ ವಾಯುನ ಹೊರಗಡೆ ಬಿಟ್ಟು ಹಿಂಗೆ ಕಾಫಿ ಟೀ ಕುಡ್ಕೊಂಡು.
ಹ್ಮ್ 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 ಇಲ್ಲಿ ಲೆಫ್ಟಾ?
ಹಾ, ಲೆಫ್ಟ್.
ಲೆಫ್ಟ್.
ಹ್ಮ್ ಹ್ಮ್
ಅಲ್ಲಿ ಮಂಜಣ್ಣ ಏನಾರು ಟೀ ಅಂಗಡಿ ಇಟ್ಟಿದ್ರೆ ನಿಲ್ಸಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ನೋಡ್ಸಿ, ಇದು ಬಂದು ಕಲಾಮಂದಿರ,
ಇಲ್ಲ, ಬಂದಿಲ್ಲ, ಇನ್ನು ಇನ್ನೂ ಬಂದಿಲ್ಲ.
ಹ್ಮ್ ಹ್ಮ್
ಇದು ಬಂದು ಕಲಾಮಂದಿರ.
ಹ್ಮ್ ಹ್ಮ್
ಇಲ್ಲಿಂದ ನೋಡ್ಕೊಳ್ಳಿ, ಇಲ್ಲಿ ರಂಗಾಯಣಕ್ಕೆ ಇಲ್ಲಿ ಬೋರ್ಡ್
ಅಲ್ಲಿ ಬೋರ್ಡ್ ಕಾಣಿಸ್ತಿದೆ ನೋಡಿ, ಒಳಗಡೆ ಹೋಗಿ ಅಲ್ಲಿ.
ಹ್ಮ್ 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 ಎಲ್ಲಿ?
ಕಾಣಿಸ್ತಾ ಇದೆ ನೋಡಿ, ರಂಗಾಯಣದ್ದು, ರಂಗಾಯಣ ಮೈಸೂರು ಅಂತಿದೆ. ರೈಟು. ಇಲ್ಲಿ ಇಲ್ಲಿ
ಆಯ್ತಾ ನಾಷ್ಟ?
ಇನ್ನು ಈಗ ಬಂದೆ, ಮಾರ್ಕೆಟ್ಗೆ ಹೋಗಿದ್ದೆ.
ತರಕಾರಿಯಾ?
ಹಣ್ಣು.
ಇವ್ರು ನಮ್ ಶೇಷಣ್ಣ ಅಂತ ರಘು, ನಮ್ಮ ರಂಗಾಯಣದ ಮುಖ್ಯಸ್ಥರು, ನಮ್ಗೆಲ್ಲ ತೀರಾ ಆಪ್ತರು.
ಹಾ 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 ಹಾ
ಇರ್ಲಿ ಇರ್ಲಿ, ಇನ್ನೇನು ರಂಗಾಯಣ ಮುಗಿತು ಬನ್ನಿ.
ಹಾ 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 ಹಾ.
ನಾನು 30ನೇ ತಾರೀಕು ರಾಜೇಶ್ ರಿಟೈರ್ಡ್ ಆಗ್ಬಿಟ್ರೆ ಇದ್ದಷ್ಟು ಬರ್ತದ.
ರಂಗಾಯಣ ಮುಗೀತು ಅಂತೀನಿ ಯಾಕಣ?
ಅದ್ಯಾ?
ಇನ್ಯಾರಿದ್ದಾರೆ ಇಲ್ಲಿ ಕಲಾವಿದರುಗಳು? ಯಾರು ಇಲ್ಲ ಅಣ್ಣ. ಇನ್ನೇನ ಗೀತಾ, ಶಶಿಕಲಾ, ನಂದಿನಿ ಅವರು ಏನು ಮಾಡೋಕ್ಕಾಗಲ್ಲ.
ಹಾ.
ಹೇಳ್ರಿ ಶಿವ ಅವರೇ, ನಿಮ್ಗೆ ಇಲ್ಲಿ ನೆನಪುಗಳು ಏನ್ ಕಾಡೋದು, ಏನು ತಲಾಟೆಗಳು ಎಲ್ಲಿ?
ಕಾಡುವಂತ ನೆನಪು ಏನೂ ಇಲ್ಲ.
ಆಡುವಂತ ನೆನಪು ಇಲ್ಲ, ಬೇಡುವಂತ ನೆನಪಿಲ್ಲ. ಇಲ್ಲೆಲ್ಲ ಕಲ್ತಿದ್ದೆ ನೆನಪಷ್ಟೇ, ಇಲ್ಲೆಲ್ಲ ಕಲ್ತಿದ್ ನೆನಪಷ್ಟೇ.
ಬರೀ ಬೇಡುವಂತ ನೆನಪು. ಇದು ಇವರು
ಕಾಡೋಕೆಲ್ಲ ಇಲ್ಲಿ ಬಿಡ್ತಾ ಇರಲಿಲ್ಲ ನಮಗೆ.
ಶ್ರೀ BV ಕಾರಂತರು ಅಂತ ಹೇಳಿ 1989 ಅಲ್ಲಿ ಈ ಸಂಸ್ಥೆನ ಪ್ರಾರಂಭ ಮಾಡಿ ಇವತ್ತಿನ ತನಕ ರಂಗಾಯಣದಲ್ಲಿ ಏನೇ ಚಟುವಟಿಕೆಗಳಾಯ್ತಾ ಇದ್ರು, ಏನೇ ಒಂದು ಇಲ್ಲಿ ಯಾವುದೇ ಪ್ರೋಗ್ರಾಮ್ಗಳು ನಡೆದ್ರು ಅದಕ್ಕೆ ಇವರೇ ಕಾರಣ.
ಓಕೆ. ಹಾಂ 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 ಹ್ಞೂ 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 ಹ್ಞೂ
ಇವ್ರನ್ನ ರಂಗ ಭೀಷ್ಮ ಅಂತ ಕರೀತಾರೆ.
ಸರಿ ಸರಿ.
ಆಕ್ಚುಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ
ಹ್ಞೂ ಹ್ಞೂ
ಗುಬ್ಬಿ ವೀರಣ್ಣ ಅವರ ನಾಟಕದ ಕಂಪ್ನಿಲಿ ಇದ್ದವರು.
ಹ್ಞೂ
ಆಮೇಲೆ ದೇಶದ ನಾನಾ ಭಾಗಗಳಲ್ಲಿ ರಂಗಭೂಮಿ ಕೆಲಸ ಮಾಡಿ, ಸಿನಿಮಾಗಳು ಸಂಗೀತ ನಿರ್ದೇಶನ ಮಾಡಿ ಎಲ್ಲವನ್ನು ಮಾಡಿರುವಂಥ ಮಹಾನ್ ಭಾವ.
ಹ್ಞೂ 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 ಹ್ಞೂ
ನಮ್ಗೆಲ್ರಿಗೂ ಗುರುಗಳು, ನಮ್ಮ ಗುರುಗಳಿಗೂ ಗುರುಗಳವರು, ಗುರುಗಳು. ಬನ್ನಿ ಹೋಗೋಣ. ಆಕ್ಚುಲಿ ಇಲ್ಲಿ ಶ್ರೀರಂಗ ಅಂತಂದು ಒಂದು ಮಿನಿ ಥಿಯೇಟರ್ ಇದು.
ಹ್ಞೂ ಹ್ಞೂ ಸರಿ ಸರಿ.
ಇಲ್ಲಿ ಆಕ್ಚುಲಿ ನಾವು ರಿಹರ್ಸಲ್ಗಳು ಮಾಡ್ತಾ ಇದ್ವಿ ನಾವು ಸ್ಟೂಡೆಂಟ್ಗಳಾಗಿರ್ಬೇಕಾದ್ರೆ.
ಹಾಂ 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 ಹಾಂ.
ಇಲ್ಲಿ ಆಗಾಗ ಅಮೆಚೂರ್ ನಾಟಕಗಳು ನಡೀತವೆ, ವಿಚಾರ ಸಂಕಿರಣಗಳು ನಡೀತವೆ, ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಆಗ್ತವೆ ಇಲ್ಲಿ.
ಹ್ಞೂ
ಬನ್ನಿ ಮುಂದಕ್ಕೆ ಹೋಗೋಣ. ಇದು ರಂಗಾಯಣ ಆಫೀಸು. ಇದು ಭೂಮಿಗೀತ,
ಭೂಮಿ ಗೀತ
ಕರ್ನಾಟಕದಲ್ಲೇ one of the best intimate theatres.
ಹ್ಞೂ ಹ್ಞೂ ಹಾಂ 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 ಹಾಂ
ಇಲ್ಲಿ ನಾವು ರಿಹರ್ಸಲ್ಗಳು ಮಾಡಿದ್ದೀವಿ, ನಾಟಕಗಳು ಶೋ ಮಾಡಿದ್ದೀವಿ, ಒಳ್ಳೊಳ್ಳೆ ನಾಟಕಗಳಾಗುತ್ತೆ ಇಲ್ಲಿ.
ಹ್ಞೂ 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 ಹ್ಞೂ
ರಾಜ್ಯ ಮಟ್ಟದ್ದು, ರಾಷ್ಟ್ರೀಯ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಟ್ಟದ ನಾಟಕಗಳೆಲ್ಲ ಇಲ್ಲಿ ಆಗ್ತವೆ. ಇದು ನೋಡಿ, ರಂಗಾಯಣದ್ದೇ ಒಂದು ಸಂಸ್ಥೆ ಇದು, ಭಾರತೀಯ ರಂಗ ಶಿಕ್ಷಣ ಕೇಂದ್ರ ಅಂತಂದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾನು ನಮ್ಮ ಮುರಳಿ, ನಾನು ಮುರಳಿ ಇಬ್ಬರೂ ಓದಿದ್ದು ಈ ಸ್ಕೂಲಲ್ಲೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ವರ್ಷದ್ದು DTA, diploma in theatre acting ಅಂತ ಅಂದ್ಬಿಟ್ಟು ಒಂದು ಡಿಪ್ಲೊಮಾ ಕೋರ್ಸ್ ಐತೆ.
ಹ್ಞೂ ಹ್ಞೂ
ಒಂದು 15ರಿಂದ 16 ಜನರು ಟೀಮ್ ಸೆಲೆಕ್ಟ್ ಮಾಡಿ ಇಲ್ಲಿ ನಾಟಕದ ಬಗ್ಗೆ, ರಂಗಭೂಮಿ ಬಗ್ಗೆ ಪ್ರತಿಯೊಂದನ್ನು ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ
One of the best theatre schools in India ಅಂತ ಹೇಳ್ಬೋದು.
ಇಲ್ಲೇ ನಾವು ಕಲ್ತಿದ್ದು, ನಮಗೆ ತುಂಬ ಹೆಮ್ಮೆ ಇದೆ. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಬಂದು ಸೇರ್ಕೊಳ್ಳಿ. ಇನ್ನೇನೋ ಅಡ್ಮಿಷನ್ಗಳು ಶುರು ಆಗ್ತವೆ.
ಯಾವ ರೀತಿ ಜಾಯ್ನ್ ಆಗೋದು?
ಇದಕ್ಕೆ PUC ಓದಿರ್ಬೇಕು.
PUC.
Kannada ಚೆನ್ನಾಗಿ ಓದೋಕೆ, ಬರೆಯೋಕೆ, ಮಾತಾಡೋಕೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮಗೆ ಹಸಿವಿರಬೇಕು, ಏನಾದರೂ ರಂಗಭೂಮಿಯಲ್ಲಿ ನಾನು ಕೆಲಸ ಮಾಡಬೇಕು, ಸಾಧಿಸ್ಬೇಕು ಅಥವಾ ಆಸಕ್ತಿ ಇತ್ತು ಅಂತಂದರೆ ಇಲ್ಲಿ ವರ್ಷಕ್ಕೊಮ್ಮೆ ಆಡಿಷನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಸರಿ ಸರಿ.
ಆ ಆಡಿಷನ್ಸಲ್ಲಿ ಸೆಲೆಕ್ಟ್ ಆಯಿತು ಅಂತಂದರೆ ನಿಮಗೆ ಒಂದು ವರ್ಷದ ಕೋರ್ಸ್ನ ಇವರೇ ನಿಮಗೆ ಏನು ಹಣ ಕೊಟ್ಟು ತಿಂಗಳು ಒಂದ್ಸತಿ, ಅದಕ್ಕೇನು ಹೇಳ್ತಾರಲ್ಲ, stay fund.
Stay fund.
Stay fund ಕೊಟ್ಟು ನಿಮ್ಮನ್ನು ಉಳಿಸ್ಕೊಂಡು ನಿಮಗೆ ಚೆನ್ನಾಗಿ ಕಲಿಸಿ ನಿಮ್ಮನ್ನು ಬುದ್ಧಿವಂತರನ್ನು ಮಾಡಿ ಆಚೆ ಬಿಡ್ತಾರೆ. ಆಚೆ ಬಿಟ್ಟಾದ್ಮೇಲೆ ನೀವು ಹೆಂಗೆ ಕೆಲಸ ಮಾಡ್ತೀರ ಅನ್ನೋದ್ರ ಮೇಲೆ ನಿಮ್ಮ ಬೆಳವಣಿಗೆ ನಿರ್ಧಾರ ಆಗುತ್ತೆ.
ಈಗ ನಾವು ಇಲ್ಲಿ ರಂಗಭೂಮಿಯಲ್ಲಿ ಮಾಡಿ ನಾನು ಚಿತ್ರರಂಗದಲ್ಲಿ ಹೋಗಿ ಹೆಸರು ಮಾಡ್ತೀನಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಯಾವ ರೀತಿ? ಅದು ಇದರಿಂದ ಏನಾದರೂ ನಮ್ಗೆ ಕಳಿಸ್ಕೊಡ್ತಾರ ಸರ್?
ಖಂಡಿತ ಆಗುತ್ತೆ. ನೀವು ಸಿನಿಮಾನೇ ಅಂತ ಅಲ್ಲ, ನೀವು ಸೇಲ್ಸ್ಮನ್ ಆಗಿ, ಬಿಸ್ನೆಸ್ ಮನ್ ಆಗಿ ಏನಾರು ಮಾಡಿ, ರಂಗಭೂಮಿ ಅನ್ನೋದು ತುಂಬ ಎಸೆನ್ಷಿಯಲ್. ಇಲ್ಲಿಂದ ಕಲ್ತ್ರೆ ನೀವು ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಅಥವಾ ಒಬ್ಬರ ಜೊತೆ ಮಾತಾಡೋದಾಗಿರ್ಬೋದು, ಅಥವಾ ಒಬ್ಬರ ಜೊತೆ ನಡ್ಕೊಳ್ಳೋದಾಗಿರ್ಬೋದು, ನಿಮಗೆ ಬೇಸಿಕ್ ಎಸೆನ್ಸ್ಗಳನ್ನೆಲ್ಲನೂ ಇಲ್ಲಿ ಕಲ್ಸ್ಕೊಡ್ತಾರೆ. ಈ ಬೇಸ್ ಮೇಲೆ ನಿಮ್ಮ ಜೀವನದಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ನಾವೇ ಸಾಕ್ಷಿ.
ಓಕೆ.
ಇದು ವನರಂಗ ಅಂತ. ಇಲ್ಲಿ ನಾವು ಬಯಲು ನಾಟಕ ಮಂದಿರ ಅಂತಾರಲ್ಲ, ಬಯಲಲ್ಲಿ ನಾಟಕ ಮಾಡುವಂತ ಒಂದು ಸಂಸ್ಕೃತಿ ಇದು.
ಆಕ್ಚುಲಿ ಇಲ್ಲಿ ಕೂಡ ನಾವು ನಾಟಕ ಮಾಡಿದೀವಿ.
ಅಂದ್ರೆ ಶಬ್ದಗಳನ್ನು ಜೋರಾಗಿ ಕೂಗಿ ಹೇಳ್ತಾರೆ. ಕೂಗಿ ಹೇಳ್ಬೇಕು, ಜೋರಾಗಿ ಗಟ್ಟಿ ಧ್ವನಿ ಬರಕ್ಕೆ ಇದು ಒಂದು ಕಾರಣ ಆಗುತ್ತೆ.
ವರ್ಷಕ್ಕೊಂದ್ಸತಿ ಚಿಣ್ಣರ ಮೇಳ ಅಂತ ನಡೆಯುತ್ತೆ ರಂಗಾಯಣದಲ್ಲಿ. ತುಂಬಾ ದೊಡ್ಡದಾಗಿ ನಡೆಯುತ್ತೆ. ಮಕ್ಕಳಿಗೆ ಬೇಸಿಗೆ ರಜಾ ಇದ್ದ ಟೈಮಲ್ಲಿ. ಆಗ ಮೋಸ್ಟ್ ಆಫ್ the ಮಕ್ಕಳ ನಾಟಕಗಳು ಈ ಸ್ಟೇಜಲ್ಲಿ ಆಗುತ್ತೆ. ಬಹಳ ಅಂದ್ರೆ ಬಹಳ ಚೆನ್ನಾಗಿರುತ್ತೆ. ನೀವು ಆಚೆ ಬರ್ಬೇಕಾದ್ರೆ ನೋಡಿದ್ರಿ, ಅಲ್ಲೊಂದು ಕಿಂದರಿ ಜೋಗಿದೊಂದು ದೊಡ್ಡ ಸ್ಟ್ಯಾಚ್ಯೂ ಇತ್ತು. ಆ ಕಿಂದರಿ ಜೋಗಿ ನಾಟಕನ ಬರೆದವರು ಕುವೆಂಪು ಅವರು. ಆ ನಾಟಕನ ಸಂಗೀತ ಮಾಡಿ ಡೈರೆಕ್ಟ್ ಮಾಡಿದ್ದು ಬಿ.ವಿ. ಕಾರಂತರು. ಆ ನಾಟಕ ಇದೇ ಸ್ಟೇಜಲ್ಲಿ ಆಗೋದು. ಅದ್ಭುತವಾಗಿರ್ತಿತ್ತು. ಸದ್ಯ ಈಗ ಆಗ್ತಾ ಇಲ್ಲ ಅದು. ಅಂದರೆ ಕಲಾವಿದರೆಲ್ಲ ಇದಾಗಿರೋದ್ರಿಂದ ರಿಟೈರ್ಡ್ ಆಗಿದ್ದಾರೆ, ಕೆಲವರು ಇದ್ದಾರೆ. ಹಾಗಾಗಿ ಕಿಂದರಿ ಜೋಗಿ ನಾಟಕ ಸದ್ಯಕ್ಕೆ ಸ್ಟಾಪ್ ಆಗಿದೆ ಅಂತ ಅನ್ಕೋತೀನಿ ನಾನು ಮೋಸ್ಟ್ಲಿ. ಇದು ಅಂಥ ಒಳ್ಳೆ ಥಿಯೇಟ್ರ್, ಇದು ಓಪನ್ ಏರ್ ಥಿಯೇಟ್ರ್. ಆಮೇಲೆ ಸಂಗೀತದ ಪ್ರೋಗ್ರಾಮ್ಗಳೆಲ್ಲ ಆಗುತ್ತೆ ಇಲ್ಲಿ. ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳಾಗ್ತವೆ.
ಡಬ್ಬಿಂಗ್ ಕೆಲಸ ಇದು.
ಬಡತವೆಲ್ಲ ಅವ್ರೌದಿರ್ಗೆ ಹೆರಿಗೆ ನೋವು ಕೊಟ್ಟು ಯಾಕಾರು ಹುಡ್ತಾವ? ಥು. ಇಂಥ ಬಡತವೆಲ್ಲ ಅವ್ರೌದಿರ್ಗೆ ಹೆರಿಗೆ ನೋವು ಕೊಟ್ಟು ಯಾಕಾರು ಹುಡ್ತಾವ? ಥು.
ಮೊಮ್ಮಗ.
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 ನ, ನ.
ಂಗ. ಮೊಮ್ಮಗ, ಮೊಮ್ಮಗ.
ಮೊಮ್ಮಗ.
ಮೊಮ್ಮಗ. ಇಲ್ಲ, ಮೊಮ್ಮಗ್ನ, ಮೊಮ್ಮಗ ಬರಲ್ಲ, ಮೊಮ್ಮಗ ಅಂತ ಉಪಯೋಗಿಸ್ತೀವಿ ನಾವು.
ಓಕೆ, ಮೊಮ್ಮಗ, ಮೊಮ್ಮಗ, ಗ.
ಮೊಮ್ಮಗ.
ಅಷ್ಟೇ ಬರಲಿ.
ಮೊಮ್ಮಗ.
ಅಷ್ಟೇ ಬರಲಿ. ಸರ್, ತಗೊಳ್ಳಿ ಸರ್, ಒಂದ್ಸರಿ.
ಮೊಮ್ಮಗ. ಹಾ, ಮೊಮ್ಮಗ.
ಮೊಮ್ಮಗ.
ಮೊಮ್ಮ.
ಅದಕ್ಕೆ ಕೈನ ಕುಯ್ಕೊಬಿಟ್ನಾ? ಕೈ ಹಿಡಿದು ನಡೆಸ್ ನಿಮ್ ಬಗ್ಗೆ, ಕೈ ಹಿಡಿದು ಬಂದಿರೋ ಹುಡುಗಿ ಬಗ್ಗೆ ಏನಾರ ಯೋಚನೆ ಮಾಡಿದೇನಾ ಬೇಕಪ್ಪ? ಕೈ ಹಿಡಿದು ನಡೆಸ್ ನಿಮ್ ಬಗ್ಗೆ, ಕೈ ಹಿಡಿದು ಬಂದಿರೋ ಹುಡುಗಿ ಬಗ್ಗೆ ಏನಾರ ಯೋಚನೆ ಮಾಡಿದೇನಾ ಬೇಕಪ್ಪ?
ನಾವು ಒಂದೊಂದೇ ಲೈನ್ ಹೋಗು ಮಕ್ಕನ.
ಹಾ ಹಾ ಒಂದೊಂದು ಲೈನು ಶಿವ, ಆಮೇಲೆ ತಪ್ಪಾಗ್ಬಿಡ್ತೈತೆ.
ಹಾಂ, ಸಾರಿ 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 ಸಾರಿ, ನನಗೆ ಕ್ಯೂ ಗೊತ್ತಾಗ್ಲಿಲ್ಲ. ಹಾಂ, ಆದರೂ ಇಂಥ ದೊಡ್ಡ ಕವಲಿಗೆ ಬೀಳುಕ ಅದು ಹೆಂಗ್ ಧೈರ್ಯ ಬಂತು ಮರಯಾ? ಸರ್, ಓಕೆನಾ?
ಎಲ್ರಿಗೂ ತುಂಬ ಧನ್ಯವಾದಗಳು ಇಷ್ಟೊತ್ತು ವೀಕ್ಷಣೆ ಮಾಡಿದ್ದಕ್ಕೆ. ಆದಷ್ಟು ಬೇಗ ನಿಮ್ಮ ಮುಂದೆ ರಂಜಿಸೋಕೆ ಬರ್ತಾ ಇದ್ದೀವಿ ಸುರುಳಿ ಟೀಮ್. ದಯಮಾಡಿ ಎಲ್ಲರೂ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. Thank you.